ಸ್ವಾಭಿಮಾನಿ ನ್ಯೂಸ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು. ಸಾಗರ ಶಾಸಕರ ಆಪ್ತರಿಂದ ಮತ್ತು ಅವರ ಕೆಲವು ಬೆಂಬಲಿಗರಿಂದ ಲಾವ್ಗೆರೆ ಗ್ರಾಮದ ಸುತ್ತಲ ಪ್ರದೇಶದಲ್ಲಿ ಅಕ್ರಮ ಕಲ್ಲುಕೋರೆ ಗಣಿಗಾರಿಕೆ ಎಗ್ಗಿಲ್ಲದೆ ನಡೆಯುತ್ತಿದ್ದು, ಅಪಾರ ಪ್ರಮಾಣದ ಅರಣ್ಯ ಭೂಮಿ ನಾಶವಾಗುತ್ತಿದೆ. ಈ ಬಗ್ಗೆ ಸುದ್ದಿವಾಹಿನಿಯ ಪ್ರಮುಖ ವರದಿಗಾರ್ತಿ ವಿಜಯಲಕ್ಷ್ಮಿ ಶಿಬರೂರವರು ವರದಿ ಮಾಡಲು ಸ್ಥಳಕ್ಕೆ ಬಂದಾಗ ಅವರ ಮೇಲೆಗೆ ವಾಹನ ಹತ್ತಿಸಲು ಪ್ರಯತ್ನಿಸಿದ್ದು ಅತ್ಯಂತ ಖಂಡನೀಯ. ಇವರ ಮೇಲೆ ಪೊಲೀಸ್ ಇಲಾಖೆ ಕ್ರಮ ಕೈಗೊಳ್ಳದೇ ಇರುವುದು ತೀವ್ರ ಅನುಮಾನಕ್ಕೆ ಎಡೆಮಾಡಿಕೊಟ್ಟಿದೆ. ಶಾಸಕರು ಕೂಡ ಈ ವಿಚಾರದಲ್ಲಿ ಮೌನದಿಂದಿರುವುದು ನೋಡಿದಾಗ ಸಾರ್ವಜನಿಕರು ಅವರ ಮೇಲೆಯೇ ಅನುಮಾನ ಪಡುವಂತಾಗಿದೆ. ಈ ಹಿಂದಿನ ಶಾಸಕರು ಕೂಡ ಅವರ ಬೆಂಬಲಿಗರ ಅಕ್ರಮ ರಿಯಲ್ ಎಸ್ಟೇಟ್ ಮಾಫಿಯಾದಿಂದ ಕೊನೆಗೂ ಜನ ಅವರನ್ನು ಮನೆಗೆ ಕಳಿಸುವಂತಾಗಿದೆ. ಸಾಗರ ತಾಲೂಕಿನ ಈ ಅಕ್ರಮ ಚಟುವಟಿಕೆಯನ್ನು ಸಾಗರದ ಜನ ಗಮನಿಸುತ್ತಿದ್ದಾರೆ. ಈ ಬಗ್ಗೆ ಸದ್ಯದಲ್ಲೇ ರಾಜ್ಯ ಸರ್ಕಾರಕ್ಕೆ ಮನವಿ ಸಲ್ಲಿಸಲಾಗುವುದು ಎಂದು ಡಿಎಸ್ಎಸ್ ಮುಖಂಡ ದೂಗೂರು ಪರಮೇಶ್ವರ ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದ್ದಾರೆ.
ಕೃಷ್ಣ ಬೇಳೂರವರ ಅವರ ಹಿತೈಷಿಗಳು, ನಾನು ಅವ್ರ ಬೆಂಬಲಿಗರು ಅಂತ ಅನೇಕರು ಹೇಳ್ಕೊಂಡು ನಮ್ಮ ಸಣ್ಣ ಪುಟ್ಟ ಜನರಿಗೆ, ಉದ್ಯೋಗ ಮಾಡ್ತಕ್ಕಂಥವರಿಗೆ ತೊಂದರೆಯನ್ನು ಕೊಡ್ತಾ ಇದ್ದಾರೆ. ಇವರು ಬಂದ ನಂತರ ಹೊಸನಗರ ಕ್ಷೇತ್ರದಲ್ಲಿ ಸ್ವಲ್ಪ ಗಣಿಗಾರಿಕೆ ಹೆಚ್ಚು ಅಲ್ಲಿ ಆಗ್ತಾ ಇತ್ತು. ಅದು ಮರಳು ಆಗಿರ್ಬೋದು ಮತ್ತು ಕಲ್ಲು ಕ್ವಾರಿ ಆಗಿರ್ಬೋದು ಮತ್ತು ಬೋರ್ಡರ್ಸ್ ಕಲ್ಲುಗಳು ಅಲ್ಲಿಂದಲೇ ಹೆಚ್ಚು ಆ ಕಡೆಯಿಂದಲೇ ಕೂಡ ಈ ಕಡೆ ಎಲ್ಲರೂ ಕೂಡ ಬರ್ತಾ ಇತ್ತು. ಅದು ಆಶ್ರಯ ಮನೆ ಆಗಿರ್ಬೋದು, ಬೇರೆ ಮನೆಗಳಿಗಾಗಿರ್ಬೋದು ಮತ್ತು ಇತರೆ ಏನು ಕಾಮಗಾರಿಗೆ ಅಲ್ಲಿಂದ ಮರಳುಗಳು ಮತ್ತು ಅವೆಲ್ಲ ಬರ್ತಾ ಇತ್ತು. ಅದನ್ನು ನಿಯಂತ್ರಣ ಮಾಡಿ ಶಾಸಕರ ಕಡೆ ಇರ್ತಕ್ಕಂಥವ್ರು ಲಾವಗಿರಿ ಸೋಮಶೇಖರ ಅವ್ರ ಗುಂಪು ಈ ಹಿಂದೆ ಕೂಡ ಅದು ದೊಡ್ಡ ಚರ್ಚೆನೂ ಕೂಡ ಆಗಿತ್ತು. ಈ ಲಾವಗಿರಿ ಸೋಮಶೇಖರ ಅವರು ಹೊಸನಗರ ಕಡೆ ಇರ್ತಕ್ಕಂಥ ಎಲ್ಲ ಕಲ್ಕುವಾರಿಗಳವರಿಗೆ ನಿರ್ಬಂಧನೆ ಮಾಡಿ, ಅವರು ನಮ್ಮ ಹತ್ರ ಬರಬೇಕು, ನೀವು ನಮ್ಮ ನಾವು ಹೇಳ್ದಂಗೆ ಕೇಳಬೇಕು, ನಾವು ಹೇಳ್ದೆ ಹೇಳ್ದ ಹಾಗೆ ನಮಗೆ ಕೇಳ ಹೇಳ ಕೇಳದೆ ಯಾವುದೇ ರೀತಿಯಲ್ಲಿ ನೀವು ಕಲ್ಕುವಾರಿಗಳನ್ನು ಮಾಡಬಾರ್ದು, ನಮ್ಮ ಹೇಳಿಕೆಗಳನ್ನೇ ತಗೊಂಡು ನೀವು ಮಾಡಬೇಕು, ಇಲ್ಲಾಂತಂದರೆ ಇಲಾಖೆಗಳಿಗೆ ನಿಮಗೆ ಹೇಳಿ ನಾವು ಅದನ್ನು ನಿಯಂತ್ರಣ ಮಾಡ್ತೀವಿ ಅಂತಕ್ಕಂಥದ್ದನ್ನು ಕೂಡ ಅವರು ಹೇಳಿದರು. ಆ ನಂತರ ಅವರೆಲ್ಲರೂ ಕೂಡ ಏನಲ್ಲಿ ಸಣ್ಣ ಪುಟ್ಟ ಕೆಲಸ ಮಾಡ್ತಕ್ಕಂಥ, ಗಣಿಗಾರಿಕೆ ಕೆಲಸ ಮಾಡ್ತಕ್ಕಂಥ ತಮ್ಮ ಕುಟುಂಬ ನಿರ್ವಹಣೆಗೆ ಮತ್ತು ಬದುಕಿಗೆ ಮತ್ತು ನಿರುದ್ಯೋಗ ಸಮಸ್ಯೆಗಳು ಹೆಚ್ಚು ಇತ್ತು. ಹುಡುಗರು ಏನೋ ಲಾರಿ, ಸಣ್ಣ ಸಣ್ಣ ಲಾರಿ ತಗೊಂಡು ಎಲ್ಲ ಮಾಡ್ಕೊಂಡು ಅವ್ರು ಕೆಲಸ ಮಾಡ್ತಕ್ಕಂಥವ್ರಿಗೆ ಕಡಿವಾಣ ಹಾಕ್ಬಿಟ್ರು ಇವರು. ಕಡಿವಾಣ ಹಾಕಿ ಅಲ್ಲಿ ಸಂಪೂರ್ಣ ಅವರ ಉದ್ಯೋಗಕ್ಕೆ ಬರೆ ಎಳೆದರು ಇವರು. ಆ ನಂತರ ಇಲ್ಲಿ ತ್ಯಾಗರ್ತಿಗೆ ಬಂದರು. ತ್ಯಾಗರ್ತಿಗೆ ಬಂದ ನಂತರ ತ್ಯಾಗರ್ತಿಯಲ್ಲಿ ಅನೇಕರು ಸ್ವಲ್ಪ ಸಣ್ಣ ಸಣ್ಣ ಗಣಿಗಾರಿಕೆಗಳನ್ನು ಮಾಡ್ಕೊಳ್ತಾ ಇದ್ರು. ಅಲ್ಲಿ ಅವರ ಜಾಗದಲ್ಲಿ, ಅದು ಕೂಡ ಪಾಣಿಯಲ್ಲಿರ್ತಕ್ಕಂಥ ಜಾಗದಲ್ಲಿ ಆ ಗಣಿಗಾರಿಕೆ ಪರ್ಮಿಷನ್ ಅನ್ನು ತಗೊಂಡು ಮತ್ತು ಇಲಾಖೆಗಳ ಪರ್ಮಿಷನ್ ತಗೊಂಡು ಅವರು ಗಣಿಗಾರಿಕೆಗಳನ್ನ, ಕಲ್ಲು ಕ್ವಾರಿಗಳನ್ನ ಮಾಡ್ತಾ ಇದ್ದಾರೆ. ನೀವು ಆ ತ್ಯಾಗರ್ತಿ ಕಡೆ ಸಾಕಷ್ಟು ಇದೆ.
ಅದನ್ನ ಇವರು ಕೂಡ ಅದನ್ನ ನಿಯಂತ್ರಣ ಮಾಡಲಿಕ್ಕೆ ಸೋಮಶೇಖರ್ ಅವರ ಗುಂಪು ಹೋಗಿ ಅಲ್ಲಿ ಅವರಿಗೆ ತಡೆ ಹಾಕಿ ಹಾಕಿದ್ರು. ಹಾಗೆ ಇವರು ಕೂಡ ಒಂದು ಗಣಿಗಾರಿಕೆಯನ್ನ ಮಾಡಿದ್ರು. ಸುಮಾರು ಹದಿನೈದು ಎಕರೆ ಆ ಜಾಗದಲ್ಲಿ ಲಾವಗೆರೆಯಲ್ಲಿ ಫಾರೆಸ್ಟ್ ಲ್ಯಾಂಡ್ ಅದು, ಹಾಗೆ ರೆವಿನ್ಯೂ ಲ್ಯಾಂಡ್ ಅದು. ಆ ಹದಿನೈದು ಎಕರೆಯನ್ನ ಫಾರೆಸ್ಟ್ ಲ್ಯಾಂಡು ಮತ್ತು ರೆವಿನ್ಯೂ ಜಾಗದಲ್ಲಿ ಅನೇಕ ಮರಗಳಿತ್ತು. ನಂದಿ ಮರ, ಒಣ ಮತ್ತಿ, ಸಾಗೋನೆ ಈ ಥರದ ಎಲ್ಲ ಮರಗಳನ್ನ, ಬೆಲೆಬಾಳುವ ಮರಗಳನ್ನ ಸಂಪೂರ್ಣವಾಗಿ ಕಡಿದು ಹಾಕಿ ಜೆ ಸಿ ಬಿಯಿಂದ ತಗೊಂಡೋಗಿ ಅದನ್ನ ಸಂಪೂರ್ಣ ನೆಲಸಮ ಮಾಡಿ ಅದನ್ನ ಹಾಳು ಮಾಡಿ ಎಲ್ಲ ಇದು ಮಾಡಿದ್ದಾರೆ. ನಾವೆಂತ ಹೇಳುವಂಥದ್ದು ಏನಪ್ಪಾ ಅಂದ್ರೆ, ಇಲಾಖೆಗಳು ಏನ್ ಮಾಡ್ತಾ ಇದ್ರು, ಗಣಿಗಾರಿಕೆಯವರು ಏನ್ ಮಾಡ್ತಾ ಇದ್ದಾರೆ, ಆಮೇಲೆ ತಾಲೂಕಿನ ತಹಸೀಲ್ದಾರ್ಗಳು ಏನ್ ಮಾಡ್ತಾ ಇದ್ದಾರೆ, ಆಮೇಲೆ ಫಾರೆಸ್ಟ್ ಇಲಾಖೆಯವರು ಏನ್ ಮಾಡ್ತಾ ಇದ್ದಾರೆ, ಹಾಗೆ ಇಲ್ಲಿನ ಅಧಿಕಾರಿಗಳು ಏನು ಇವರಿಗೆ ಸಂಬಳ ಕೊಟ್ಟು ಇಟ್ಟ ಇಟ್ಟು ಇವರಿಗೆ ಭೂಮಿಯನ್ನ ಕಾಯ್ತಕ್ಕಂಥದ್ದು, ಅದು ಫಾರೆಸ್ಟ್ ಇಲಾಖೆ ಆಗಿರ್ಬೋದು ಅಥವಾ ರೆವಿನ್ಯೂ ಇಲಾಖೆ ಆಗಿರ್ಬೋದು, ಆ ಮತ್ತೆ ಗಣಿಗಾರಿಕೆ ಇಲಾಖೆ ಆಗಿರ್ಬೋದು, ಇವ್ರು ಏನ್ ಮಾಡ್ತಾ ಇದ್ದಾರೆ? ಇವರು ಶಾಮಿಲ್ ಆಗಿರೋದು ನಮ್ಗೆ ಸಂಪೂರ್ಣವಾಗಿ ಮರಗಳಷ್ಟು ತೆಗೆದು ಅಲ್ಲಿನ ಜೆ ಸಿ ಬಿ ಗುಡ್ಡಲ್ಲಿ ತೆಗೆದು ಗಣಿಗಾರಿಕೆ ಶುರು ಎರಡು ಮೂರು ತಿಂಗಳಾಯ್ತು ಶುರು ಶುರುವಾಗಿ ಆಗಿದೆ. ಅದನ್ನ ಮೊನ್ನೆ ವಿಜಯಲಕ್ಷ್ಮಿ ಅವರು ಕೂಡ ಮಾಧ್ಯಮದವರು ಬಂದು ಅದನ್ನ ಪರಿಶೀಲನೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಅವ್ರ ಮೇಲೆ ಲಾರಿ ಹಚ್ಚಿರ್ತಕ್ಕಂಥ ಕೆಲಸವನ್ನ ಮಾಡಿದ್ದಾರೆ. ನೀವೆಲ್ಲ ನೋಡ್ಬೋದು, ಅವರು ಸತ್ಕೊಳ್ಳಿಲ್ಲ ಅಂತಂದ್ರೆ ಅವ್ರ ಮೇಲೆ ಲಾರಿ ಹಚ್ಚಿಬಿಡೋರು. ಅಂತ ಪ್ರವೃತ್ತಿಗೆ ಇವರು ಹೊರಟಿದ್ದಾರೆ. ಇವರಿಗೆ ಹಣ ಬೇಕು, ಹೇಗಾದ್ರೂ ಒಟ್ಟು ಹಣ ಮಾಡಬೇಕು. ಈಗ ಶಾಸಕರ ಕಡೆ ಹುಡುಗರು ಹೆಂಗಾರು ಮಾಡಿ ಹಣ ಮಾಡಿ ಇವತ್ತು ಶ್ರೀಮಂತರಾಗಬೇಕು, ದೊಡ್ಡ ದೊಡ್ಡ ನಾವು ಕಾರುಗಳು ತಗೊಂಡು ದೊಡ್ಡ ದೊಡ್ಡ ಬಿಲ್ಡಿಂಗ್ಗಳು ಕಟ್ಟಿಕೊಂಡು ನಾವು ಇರಬೇಕು ಅಂತಕ್ಕಂಥ ವ್ಯವಸ್ಥೆ ಹೊರಟಿದ್ದಾರೆ. ಯಾರು ಬೇಕಾದ್ರೂ ಸಾಯಿಸ್ತಾರೆ ಅವರು, ಪತ್ರಕರ್ತರನ್ನು ಸಾಯಿಸ್ತಾರೆ, ಹೋರಾಟಗಾರರನ್ನು ಸಾಯಿಸ್ತಾರೆ, ಕೇಳಕ್ ಹೋದ್ರ ಮೇಲೆ ಕೇಸುಗಳನ್ನು ಹಾಕ್ತಾರೆ. ಆ ರೀತಿ ಆಗ್ಬಿಟ್ಟಿದೆ. ಇಲ್ಲಿ ಇಲಾಖೆಯವರು ಕೂಡ ಅವ್ರ ಅವ್ರ ಮತ್ತೆ ಶಾಮೀಲಾಗಿದ್ದಾರೆ. ಪೊಲೀಸ್ ಇಲಾಖೆ ಅಂತೂ ಸಂಪೂರ್ಣವಾಗಿ ಶಾಮೀಲಾಗ್ಬಿಟ್ಟಿದ್ದಾರೆ. ಅದು ಡಿ ಎಸ್ ಪಿ ಇಂದ ಹಿಡಿದು ಸರ್ಕಲ್ ಇನ್ಸ್ಪೆಕ್ಟರ್ ಹಿಡಿದು ಸಬ್ ಇನ್ಸ್ಪೆಕ್ಟರ್ ಇಂದ ಹಿಡಿದು ಸಂಪೂರ್ಣವಾಗಿ ಶಾಮೀಲಾಗಿದ್ದಾರೆ. ಅವ್ರು ಹೇಳಿದಾಗೆ ಕೇಸ್ ಹಾಕ್ತಾರೆ ಎಲ್ಲರ ಮೇಲೂ. ನೀವು ಕೊಲ್ಲರಂದ್ರೆ ಕೊಂದ್ಕೊ ಬರ್ತಾರೆ. ಅಂತ ಪರಿಸ್ಥಿತಿ ಇವತ್ತು ಸಾಗರ ತಾಲೂಕಲ್ಲಿ ನಿರ್ಮಾಣ ಆಗಿದೆ. ಹಾಗಾಗಿ ಈ ಏನು ಇದು ಆಗಿದೆ, ಈ ಮೊನ್ನೆ ನಡೆದಂತ ಘಟನೆ ಏನಿದೆ, ಲಾವಗೆರೆ ಆಗಿರ್ತಕ್ಕಂಥ ಘಟನೆ, ಎಲ್ರಿಗೂ ಕೂಡ ತನಿಖೆ ಆಗ್ಬೇಕು, ತನಿಖೆ ಆಗ್ಬೇಕು. ತನಿಖೆ ಆಗಿ ಅಲ್ಲಿ ಅಧಿಕಾರಿಗಳನ್ನ ಅವರಿಗೆ ಕಾನೂನು ರೀತಿ ಕ್ರಮ ತಗೊಂಡು ಅವ್ರ ಮೇಲೆ ಕೇಸ್ ಮಾಡಬೇಕು. ಎಲ್ಲ ಅಧಿಕಾರಿಗಳ ಮೇಲೆ ಕೇಸ್ ಆಗ್ಬೇಕು, ಕೇಸ್ ಆಗ್ಬೇಕು. ಗಣಿಗಾರಿಕೆ ಅವ್ರ ಮೇಲೆ ಕೇಸ್ ಆಗ್ಬೇಕು, ಫಾರೆಸ್ಟ್ ಇಲಾಖೆ ಮೇಲೆ ಕೇಸ್ ಆಗ್ಬೇಕು, ತಹಸೀಲ್ದಾರ್ ಮೇಲೆ ಕೂಡ ಕೇಸ್ ಆಗ್ಬೇಕು. ಅಲ್ಲಿರ್ತಕ್ಕಂಥ ಏನೇನು ಅಧಿಕಾರಿಗಳಿದ್ದಾರೆ ಅವರೆಲ್ಲರೂ ಕೂಡ ಕೇಸುಗಳನ್ನ ಮಾಡಬೇಕು ಅಂತ ಹೇಳಿ ನಾವು ಒತ್ತಾಯವನ್ನ ಮಾಡ್ತಾ ಇದ್ದೇವೆ. ಇಲಾಖೆಗಳು ಕೂಡ ನೋಡಿ, ಹಣ ಇಲ್ಲದೆ ನೀವು ಯಾರು ಕೂಡ ಕೆಲಸ ಮಾಡಿಸ್ಕೊಳ್ಳೋದಕ್ಕೆ ಸಾಧ್ಯನೇ ಇಲ್ಲ, ಸಾಧ್ಯನೇ ಇಲ್ಲ. ಯಾಕಂದ್ರೆ ನಾವು ಇವತ್ತು ಮೂವತ್ತೈದು ವರ್ಷ ಆಯ್ತು ಹೋರಾಟಗಳನ್ನ ಮಾಡ್ಕೊಂಡು ಬರ್ತಾ ಇದ್ದೇವೆ. ಅನೇಕ ಕೆಲಸಗಳನ್ನು ಕೂಡ ಜನರಿಗೆ ಪಾಪ ಬಡವರು ಬಂದು ಕೆಲಸ ಮಾಡಿಸ್ಕೊಂಡು ಎಲ್ಲ ಇಲ್ಲಿ ಮಾಡ್ತಾ ಇದ್ದಾರೆ. ಅದು ಇವತ್ತು ಇಲಾಖೆಗೆ ನಾವೇ ಹೋಗಂಗಿಲ್ಲ, ಯಾಕಂದ್ರೆ ನಮ್ಗೆ ಧಮಕಿ ಹಾಕ್ತಾರೆ ಇಲಾಖೆ ಅಧಿಕಾರಿಗಳು, ನಮ್ಗೆ ಧಮಕ್ತಾರೆ, ಏನೋ ಯಾಕೆ ಬಂದೋ ಅಂತ ಅನ್ನುವ ಸ್ಟೈಲ್ನಲ್ಲಿ ಇವತ್ತು ಅಧಿಕಾರಿಗಳು ಬೆಳೆದ್ಬಿಟ್ಟಾರೆ. ಹಾಗಾಗಿ ಈ ಏನು ಇಲಾಖೆಯ ನಿಯಂತ್ರಣ ಮಾಡ್ತಕ್ಕಂಥದ್ದಲ್ಲಿ ಇಲ್ಲಿನ ಶಾಸಕರು ವಿಫಲರಾಗಿದ್ದಾರೆ ಅಂತಕ್ಕಂಥದ್ದನ್ನ ನಾವು ಸಂಪೂರ್ಣವಾಗಿ.
ಸಚಿವರ ಅಸಹಾಯಕತೆಯೋ ಅಥವಾ ಅವರಿಗೆ ನಿಜವಾಗ್ಲೂ ಸಾಮರ್ಥ್ಯವೇ ಇಲ್ವೋ ನಮಗಂತೂ ಅರ್ಥ ಆಗ್ತಾ ಇಲ್ಲ.
ನಾನು ಹೇಳ್ತೇನೆ. ಆಮೇಲೆ ಆ, ಸಣ್ಣ ಪುಟ್ಟ ಜನ ಇಲ್ಲಿ ಬರ್ತಾ ಬದುಕಲಿಕ್ಕೆ ಆಗ್ತಾ ಇಲ್ಲ.
ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ಅಧಿಕಾರಿಗೆ ಏನ್ ಮಾಡ್ತಿದ್ದಾರೆ?
ಸಾಗರ ತಾಲೂಕಿನಲ್ಲಿ ಸಣ್ಣ ಪುಟ್ಟ ಬಿಸ್ನೆಸ್ ಮಾಡ್ತಕ್ಕಂಥವ್ರು, ಸಣ್ಣ ಪುಟ್ಟ ವ್ಯವಹಾರ ಮಾಡ್ತಕ್ಕಂಥವ್ರು ಆ, ಮಾಡ್ತಾ ಇಲ್ಲ.
ನಾವು ದುಡಿದು ನಿಮ್ಗೆ ಸಂಬಳ ಕೊಡಿಸ್ತಿರೋದಾ? ನೀವು ನಿಮ್ ಗಣಿ ಇಲಾಖೆ ಅಧಿಕಾರಿ ಆಗೋದಕ್ಕಿಂತ ಎಲ್ಲಾದ್ರೂ ಭಿಕ್ಷೆ ಬೇಡ್ರಿ, ಇಂಥ ಕಕ್ಕದಂತ ಲಂಚ ತಿಂದು ನೀವು ಬದುಕೋದಕ್ಕಿಂತ.
ಹಾಗಾಗಿ ಏನಾಗಿದೆ, ಬಿಜೆಪಿ ಅವರು ವಿರೋಧ ಪಕ್ಷ ಸತ್ತೋಗಿದ್ದಾರೆ, ಶಾಮೀಲಾಗಿದ್ದಾರೆ, ಇವ್ರ ಜೊತೆಗೆ ಸಂಪೂರ್ಣವಾಗಿ ಶಾಮೀಲಾಗಿದ್ದಾರೆ. ಯಾಕಂತ ಶಾಮೀಲಾಗಿದ್ದಾರೆ ಅಂದ್ರೆ, ಹಿಂದಿನ ಆ, ನಮ್ಮ ಏನು ಹಾಲಪ್ಪನು ಕೂಡ ಗಣಿಗಾರಿಕೆಯಲ್ಲಿ ಸಂಪೂರ್ಣವಾಗಿ ಸಪೋರ್ಟ್ ಅನ್ನ ಹಿಂದೆ ಮಾಡಿದ್ರು.
ಈ ಕ್ಷೇತ್ರದ ಈ ಕ್ಷೇತ್ರದ ಶಾಸಕ ಬೇಳೂರು ಗೋಪಾಲಕೃಷ್ಣ ಅವರ ಆತನ ಬಗ್ಗೆ ನಿಜವಾಗ್ಲೂ ಶಾಸಕರಿಗೆ ಗೊತ್ತಿದೆಯಾ ಅಥವಾ ಶಾಸಕರ ಹೆಸರನ್ನು ಬಳಸಲಾಗ್ತಿದ್ಯಾ?
ಹಾಗಾಗಿ ಅವರು ಅದನ್ನ ನೈತಿಕತೆ ಇಲ್ಲ ಅವ್ರಿಗೆ ಹೇಳಲಿಕ್ಕೆ. ಈಗ ಅವರು ಹಿಂದೆ ಮಾಡಿರ್ತಕ್ಕಂಥದ್ದು ಇವ್ರು ಮುಂದುವರಿಸಿದ್ದಾರೆ ಬಿಟ್ರೆ, ಆ ನೈತಿಕತೆ ಹಾಲಪ್ಪನವ್ರಿಗೆ ಹೆಂಗ್ ಬರ್ಬೋದು, ಆ ಮೇಘರಾಜಿಗೆ ಹೆಂಗ್ ಬರ್ಬೋದು, ಅಥವಾ ಅಲ್ಲಿ ಇರ್ತಕ್ಕಂಥ ಬಿಜೆಪಿಗೆ ಆ ಥರ ನೈತಿಕತೆ ಇರ್ಬೋದು?
ಆತ ನಿಮ್ಮ ನಿಮ್ಮ ಹೆಸರನ್ನ ಬಳಸ್ಕೊಂಡು ಇಂಥ ಒಂದು ದೊಡ್ಡ ಅಕ್ರಮ ಮಾಡ್ತಿದ್ದಾರೆ ಅಂತಂದ್ರೆ ತಕ್ಷಣವೇ ಆತನ ವಿರುದ್ಧ ನೀವು ಕ್ರಮ ಕೈಗೊಳ್ಬೇಕು.
ಅವ್ರು ರಾಜ ಮಾಡಿದಾರೆ ಸರ್ ಇರ್ತಾರೆ.
ಇಲ್ಲ ಅಂತಂದ್ರೆ ನಾವು ನೀವು ಕೂಡ ಆ ಈ ಒಂದು ಭಯಾನಕ ಅಕ್ರಮದಲ್ಲಿ ಪಾಲ್ದಾರ ಅಂತ ನಾವು ಯೋಚನೆ ಮಾಡ್ಬೇಕಾಗುತ್ತೆ.
ಹಾಗಾಗಿ ಅವರಿಗೆ ಆ, ಯಾವುದೇ ಪ್ರತಿಭಟನೆ ಮಾಡಲಿಕ್ಕೆ ನೈತಿಕತೆ ಇಲ್ಲ ಅಂತಕ್ಕಂಥ ಮಾತನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಸಾಗರ ತಾಲೂಕಿನ ಕೆಲವು ವಿಚಾರಗಳ ಬಗ್ಗೆ ನಾವು ಆ, ಹೋರಾಟ ಮಾಡ್ತೀವಿ.
ಸಿದ್ದರಾಮಯ್ಯ ಅವರೇ, ನಮ್ಮ ಕರುನಾಡನ್ನ ನೀವೇನು ಯು ಪಿ, ಬಿಹಾರ, ಛತ್ತೀಸ್ಗಢ.
ಹಾಗೆ ಸರ್ಕಾರಕ್ಕೂ ಕೂಡ ವರದಿಗಳನ್ನ ನಾವು ಸಲ್ಲಿಸಲಿಕ್ಕೆ ಇಲ್ಲಿನ ಪೊಲೀಸ್ ಇಲಾಖೆ, ರೆವಿನ್ಯೂ ಇಲಾಖೆ ಎಲ್ಲವನ್ನೂ ಕೂಡ ಮುಖ್ಯಮಂತ್ರಿಗಳಿಗೆ ಮತ್ತು ಆ, ಗೃಹ ಮಂತ್ರಿಗಳಿಗೆ, ಅವ್ರ ಕಂದಾಯ ಮಂತ್ರಿಗಳಿಗೆ, ಆಮೇಲೆ ಡಿ ಕೆ ಶಿವಕುಮಾರ್ ಅವರಿಗೆ ಈ ಮ- ಇದು ಸಾಗರ ತಾಲೂಕಿನ ಆ, ಏನೇನು ನಡೀತಾ ಇದೆ ಎಲ್ಲ ಸಂಪೂರ್ಣವಾಗಿ ನಾವು ಅದನ್ನ ಪಟ್ಟಿ ಮಾಡ್ತೀವಿ. ಯಾವ್ಯಾವ ರೀತಿ ವ್ಯವಹಾರ ಮಾಡ್ತಾ ಇದ್ದಾರೆ, ಯಾವ್ಯಾವ ರೀತಿ ಜನರಿಗೆ ತೊಂದರೆ ಕೊಡ್ತಾ ಇದ್ದಾರೆ, ಯಾವ್ಯಾವ ರೀತಿ ಇಲ್ಲಿ ಸಾಗರ ಟೌನ್ ನಲ್ಲಿ ಆ, ಎಲ್ಲ ಎಲ್ಲೆಲ್ಲಿ ಖಾಲಿ ಇದಾವೆ ಎಲ್ಲ ಬೇಲಿ ಹಾಕಿ ಅದನ್ನು ಬ- ಅಕ್ರಮ ಮಾಡಿ ಮಾಡಿಕೊಂಡು ಸೇಲ್ಸ್ ಡಿಪಾರ್ಟ್ಮೆಂಟ್ ಮಾಡ್ತಾ ಇದ್ದಾರೆ. ಇವೆಲ್ಲವೂ ಕೂಡ ನಡೀತಾ ಇದೆ, ಅಕ್ರಮ ಸಿಕ್ಕಾಪಟ್ಟೆ ನಡೀತಾ ಇದೆ. ಇದ್ರ ಬಗ್ಗೆ ಸರ್ಕಾರಕ್ಕೆ ವರದಿಯನ್ನ ಕೊಡಬೇಕು ಅಂತ ನಾವು ನಮ್ಮೆಲ್ಲ ಸಂಘಟನೆಯವರು ಇದು ಮಾಡ್ತಾ ಇದೀವಿ. ಹಾಗೆ ನಾವು ರಾಜ್ಯ ಸಮಿತಿಯವರು, ಯಾಕಂದ್ರೆ ನಾವು ಹಿಂದೆ ಕಾಂಗ್ರೆಸ್ಸಿಗೆ ಕೂಡ ಸಪೋರ್ಟ್ ಮಾಡಿದಂಥವ್ರು. ನಾವು ನಮ್ಮ ಡಿ ಎಸ್ ಎಸ್ ಎಲ್ಲರೂ ಕೂಡ ಕಾಂಗ್ರೆಸ್ಸಿನ ಬೆಂಬಲವನ್ನು ಮಾಡ್ತೀವಿ. ಆ ಬೆಂಬಲ ಅಂತ ಕಂಡ್ರೆ ಅವತ್ತು ಕೂಡ ಹೇಳಿದ್ದೀವಿ, ನೀವು ಮಾಡ್ತಕ್ಕಂಥ ಅವ್ಯವಹಾರಕ್ಕೆ ನಾವು ವಿರುದ್ಧವಾಗಿ ನಾವು ನಿಂತ್ಕೊಳ್ತೀವಿ. ಅವರು ಕರೆಕ್ಟಾಗಿ ಅಧಿಕಾರ ಮಾಡ್ಕೊಂಡು ಹೋದ್ರೆ ನಮ್ದೇನು ಪ್ರಾಬ್ಲಮ್ ಇಲ್ಲ. ಅದ್ರ ವಿರುದ್ಧವಾಗಿ, ಜನರ ವಿರುದ್ಧವಾಗಿ ನಡ್ಕೊಂಡ್ರೆ ನಾವು ವಿರುದ್ಧವಾಗಿರ್ತೀವಿ ಅಂತಕ್ಕಂಥ ಮಾತನ್ನು ಕೂಡ ಅಲ್ಲಿ ಆ ಸಭೆಯಲ್ಲಿ ನಾವು ಹಿಂದೆ ಈ ಸರ್ಕಾರ ಬರೋಕ್ಕಿಂತ ಮುಂಚಿತವಾಗಿ ಅವರಿಗೆ ನಾವು ಮನವರಿಕೆ ಮಾಡಿದ್ವಿ. ಹಾಗಾಗಿ ಅವರಿಗೆ ನಾವು ಮನವರಿಕೆಯನ್ನು ಮಾಡ್ತೀವಿ ಅಂತ.
ಈ ಕ್ಷೇತ್ರದ ಶಾಸಕ ಬೇಳೂರು ಗೋಪಾಲಕೃಷ್ಣ ಶಾಸಕರಾಗಿ ಮೂರು ಬಾರಿ ಶಾಸಕರಾಗಿದ್ದೀನಿ ನಾನು ಅಂತ ಹೇಳ್ತಾರೆ. ಸ್ವಾಮಿ, ಮೂರು ಬಾರಿ ನಿಮ್ದೇನ್ ಮೆರಿಟು? ಮೂರನೇ ಬಾರಿ ನಿಮ್ಗೆ ಅರವತ್ತು ವರ್ಷ ಆಯ್ತು, ಮೆಚೂರ್ ಆಗ್ಬೇಕು. ಫಸ್ಟ್ ಬಾರಿ ನಾವೇ ನಿಮ್ಮನ್ನ ಎಮ್ ಎಲ್ ಎ ಮಾಡಿದವರು, ಪಾಠ ಹೇಳಿದವರು ಬಂಗಾರಪ್ಪರು ನಾವೆಲ್ಲ ಸೇರಿ. ಫಸ್ಟ್ ಫಸ್ಟ್ ಬಾರಿ ಆಯ್ತು, ಮೆಚೂರ್ ಆಗಿಲ್ಲ. ಅನುಭವದಿಂದ ಬರಬೇಕು. ಎಜುಕೇಶನ್ ಹೋಗಿ ಪ್ರಾಕ್ಟಿಕಲ್ ಆಗಿ ಬರ್ದೇ ಇದ್ರು ಥಿಯರಿಯಿಂದ ಇಲ್ಲ, ನಿಮ್ಗೆ ಥಿಯರಿ ಇಲ್ಲ, ಅನುಭವದಿಂದ ಪ್ರಾಕ್ಟಿಕಲ್ ಅನುಭವದಿಂದಲೂ ಬಂದಿಲ್ಲ ಎರಡು ಬಾರಿ ಮೂರನೇ ಬಾರಿ. ಒಂದು ಇವತ್ತು ಶಾಸಕರು ಯಾರು ನಡ್ಕೋಬೇಕು? ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರು ಆಗಿದ್ರು ಹಿಂದೆ ಸೋಷಿಯಲಿಸ್ಟಿನಲ್ಲಿ ಕಾವಣ ತಿಮ್ಮಪ್ಪನವರು, ಬಿ ಆರ್ ಜಯಂತ್ರವರು, ನಾವು ಜಿಲ್ಲಾ ಪಂಚಾಯತ್ ಮೆಂಬರ್, ನಾವೆಲ್ಲ ಬಂಗಾರಪ್ಪನವರು ತಿಮ್ಮಪ್ಪನವರು ಗರಡಿಯಲ್ಲಿ ಬಂದವರು. ಬಿ ಆರ್ ಜಯಂತ್ರಣ ನಾವು ಬೇಂದ್ರೆ ಶಿವಕುಮಾರ್ ಜೊತೆ ಜೊತೆಗೆ ನಾವು ವಿದ್ಯಾರ್ಥಿಯಿಂದ ಹೋರಾಟದಿಂದ ರಾಜಕೀಯಕ್ಕೆ ಬಂದವರು. ನಾವು ರಕ್ತದಾನ ಇಪ್ಪತ್ತು ಬಾರಿ ರಕ್ತ ಕೊಟ್ಟು ಕ್ಯಾಂಪ್ ಮಾಡಿ, ನಮಗೆ ಗಣಿಗಾರಿಕೆ ಗೊತ್ತಿಲ್ಲ, ಮರಳುಗಾರಿಕೆ ಗೊತ್ತಿಲ್ಲ, ಅಕ್ರಮ ಈ ಭೂ ಪರಿವರ್ತನೆ ಜೊತೆಗೆ ಆ, ಈ ಆ, ಸಾಗರ ತಾಲೂಕಿನ ಸಬ್ಬಿನ ಬೆಟ್ಟವನ್ನು ಸೇರಿಸಿ ರಸ್ತೆ ಮಾಡಿ ಅಕ್ರಮ ರಸ್ತೆನ ಆ ಅನೈತರ ರೆವಿನ್ಯೂ ಜಾಗದ ಒತ್ತುವರಿ ಮಾಡಿ ನಿವೇಶನ ಮಾಡಿ ಭೂ ಕಬಳಿಕೆ ಮಾಡಿ ಮಾರೋದು ಗೊತ್ತಿಲ್ಲ.
ಇದನ್ನ ಹಿಂದಿನ ಶಾಸಕರು ಹಾಲಪ್ಪನವರು ಮತ್ತು ಅವರ ಏನು ಅವರ ಇವರು ಇವರು ಆಪ್ತರು ಮತ್ತು ಅವರ ಚಿಟ್ಟಿಗಳು ಮಾಡಿದ್ರು. ಭೂ ಮಾಫಿಯಾ ಮಾಡ್ಬಿಟ್ಟಿದ್ರು ಹಾಲಪ್ಪನವರು. ಅದನ್ನ ಮೀರಿಸ್ತಾರೆ ಅವರು. ಹತ್ತು ಪಟ್ಟು ಮಾಡಿದ್ರೆ ಗೋಪಾಲಕೃಷ್ಣ ಇಪ್ಪತ್ತು ಪಟ್ಟು. ಅದು ಗೋಪಾಲಕೃಷ್ಣ ಬೇಳೂರವರ ಸಾಧನೆ. ಎರಡು ವರ್ಷಕ್ಕೆ ಮೇ ಬಂದ್ರೆ ಎರಡು ವರ್ಷ ಆಗುತ್ತೆ. ಹಾಲಪ್ಪನವರು ಮಾಡಿದ್ದನ್ನ ಭೂ ಕಬಳಿಕೆ, ಅನ್ಎಥರೈಸ್ಡ್ ಸೈಟ್ ಮಾರೋದು, ಅಕ್ರಮ ದಾಖಲೆ ಮಾಡೋದು, ನಗರಸಭೆ ಇರ್ಬೋದು, ಗ್ರಾಮಾಂತರದಲ್ಲಿ ಅದನ್ನ ಹಾಲಪ್ಪನವರು ಮಾಡಿದ್ದನ್ನ ಮೀರಿಸ್ತಾ ಇದ್ದಾರೆ ಗೋಪಾಲಕೃಷ್ಣ ಬೇಳೂರು ಅವರ ಶಿಷ್ಯರು. ಅಕ್ರಮ ಗಣಿಗಾರಿಕೆ ಮಾಡಿದ್ರು ಹಾಲಪ್ಪನವರು ಸೊರಬ ಇದು ಹೊಸನಗರ ಮತ್ತು ಸಾಗರದಲ್ಲಿ, ಜಂಬಿಡಿಕೆ ಇರ್ಬೋದು, ಮರಳು ಇರ್ಬೋದು. ಈಗ ಇದೇ ಬೇಳೂರು ಗೋಪಾಲಕೃಷ್ಣ ಪಾಲ್ಗಾರಿಕೆ ಇದೆ. ಲವಗೇರಿ ಸೋಮ್ ಏನು ಏನು ಅನುಭವ ಇದೆ ಮೊನ್ನೆ ಶಾಸಕರೇ? ಯಾವ ಹೋರಾಟ ಯುವಕ ಸಂಘದ ಅಧ್ಯಕ್ಷ ಆಗಿದ್ನೋ, ಯಾವ ಕ್ಲಬ್ದಲ್ಲಿ ರೆಡ್ ಕ್ರಾಸ್ ಅಲ್ಲಿ ಇದ್ನೋ, ಏನು ಹೋರಾಟ? ಮಾಜಿ ಮೆಂಬರ್ ಏಕೈಕ ಒಂದ್ಸರಿ ಪಂಚಾಯತಿ ಮೆಂಬರ್ ತಾಲೂಕು ಪಂಚಾಯತ್ ಮಾಡಿದ್ವಿ. ಮೂರು ಬಾರಿ ಸಾಮಾನ್ಯ ಸಭೆ ಬಂದ್ರೆ ಅನರ್ಹ ಆಗಿದ್ರು, ಹಂಗೆ ಸೈನ್ ಹಾಕ್ಸ್ಕೊಂಡು ಉಳ್ಕೊಂಡಿದ್ವಿ. ಅಂಥವ್ರು ಇವತ್ತು ಶಾಸಕರಿಗೆ ಆಪ್ತ ಸಲಹೆಗಾರರು, ಆಪ್ತ ಬಳಗ, ಬಂಡವಾಳಶಾಹಿಗಳು. ಅವ್ರು ಬಂಡವಾಳ ಮಾಡಿ ಅವ್ರ ಹೆಸರಲ್ಲಿ ವಸೂಲಿ ಮಾಡಿ ಇಲಾಖೆಗಳನ್ನ ಲವಗೇರಿ ಸೋಮಶೇಖರ್ ವಸೂಲಿ ಮಾಡಿ ಶಾಸಕರಿಗೆ ಪಾಲ್ ಪಾಲ್ ಮಾಡೋದು ಇದ ನಿಮ್ಮ ಶಾಸಕರ ಜವಾಬ್ದಾರಿ. ಸಿದ್ದರಾಮಯ್ಯನಂತ ಹಿರಿಯರಿರ್ತಕ್ಕಂಥ ಈ ಸರ್ಕಾರದಲ್ಲಿ ಇವು ಗೃಹ ಸಚಿವರು ಪರಮೇಶ್ವರ್ ಇದ್ದಾರೆ ನೋಡ್ರಿ. ಮೊನ್ನೆ ನೀವೇ ನಮಗೆ ಅನೇಕ ವಿಚಾರಗಳನ್ನ ಹೇಳ್ತಾ ಇದ್ದೀರಿ. ವಿಜಯಲಕ್ಷ್ಮಿ ಶಿಬರೂರವರನ್ನ ಜೀವ ತೆಗೆಯಕ್ ಮಾಡಿದ್ರು ಇವ್ರ ಪಡೆ. ಎಷ್ಟೊಂದು ಉಗ್ರ ರಿಪಬ್ಲಿಕ್ ಆಫ್ ಭದ್ರಾವತಿ ಏನಿದೆ, ಮೊನ್ನೆ ಸಂಗಮೇಶ್ ಅವರು ಗಣಿಗಾರಿಕೆ ಹೆಣ್ಮಗಳ ಜೊತೆಗೆ ಅವ್ರ ಮಗ ನಡ್ಕೊಂಡ ರೀತಿ, ಸೋಮಶೇಖರ್ ಲವಗೇರಿ ಅವರು ಅವ್ರ ಚಿಡ್ಡಿಗಳು, ಶಾಸಕರ ಚಿಡ್ಡಿಗಳು ಶಿಬರೂರವರ ಮೇಲೆ, ಹೆಣ್ಮಗಳ ಮೇಲೆ ಲಾರಿ ಹತ್ತಿ ಅವರನ್ನ ಹತ್ಯೆ ಮಾಡ್ತಕ್ಕಂಥ ಕೆಲಸ. ಗುಂಡಾಗಳ ರಾಜ್ಯ ಆಗಿದೆ. ಬೇಳೂರು ಗೋಪಾಲಕೃಷ್ಣ ಅವರು ರಕ್ಷಣೆ ಕೊಡ್ತೀರಾ? ಮಾಧ್ಯಮದವರು ನಾಚಿಕೆ ಆಗಲ್ಲ ನಿಮಗೆ ಶಾಸಕರೇ? ನೀವು ಬರೇ ಕೈ ಕೊಡೋದು, thanks ಹೇಳೋದು, ಹೆಗಲ ಮೇಲೆ ಕೈ ಹಾಕೋದಲ್ಲ ಸ್ವಾಮಿ. ಕಾಗೋಡು ತಿಮ್ಮಪ್ಪನಂತ ಹಿರಿಯರು ಇಲ್ಲಿ ನಾಡನ್ನ ಕಟ್ಟಿದ್ದಾರೆ ಸಾಗರ ತಾಲೂಕು. ಸಮಾಜವಾದದ ಹೋರಾಟದ ನೆಲೆ ಇದು. ಆ ಹೋರಾಟದ ಹಿನ್ನೆಲೆಯಲ್ಲೇ ನಾವು ಬಂದಿದ್ದೀವಿ. ನಾಡಿನ ಎಷ್ಟೋ ಜನ ಸಾಹಿತಿಗಳನ್ನ ಕೆ ಶ್ರೀನಿವಾಸ್ ಅವರು ಖ್ಯಾತಿಸಿ, ಎಂ ಅವರು, ಚಂದ್ರಶೇಖರ್ ಅವರು ಆವಾಗ ಹೋರಾಟದಿಂದಲೇ ಬಂದಿದ್ದೀವಿ.
ಈ ಅಕ್ರಮ ಗಣಿಕೋರರು ಗಣಿ ಅಧಿಕಾರಿಗಳನ್ನೇ ಬಿಟ್ಟಿಲ್ಲಂತೆ, ಅವ್ರ ಮೇಲೇನೂ ಹಲ್ಲೆ ಮಾಡಿದ್ರಂತೆ.
ಅಧಿಕಾರಿಗಳನ್ನ ಬದುಕು ಬಿಡೋದು, ಜಿ ಆರ್ ನಾಯಕ್ ಅವರು, ಬಿ ಶಿವರಾಮ್ ಅಂತ ಹಿರಿಯರು, ಲೀಲಾ ಶ್ರೀನಿವಾಸ್ ಅಂತ ಹಿರಿಯರು, ಇವೆಲ್ಲ ಮುಂದಿನ ಸೋಮಶೇಖರ್ ಅವರು, ಎ ಆರ್ ಅವರು, ಲೀಲಾ ಶ್ರೀನಿವಾಸ್ ಅಂತ ಹಿರಿಯರಿಂದ ನಿಮ್ಮ ಮಾಧ್ಯಮದವರ ಸಹಕಾರದೊಂದಿಗೆ ಇವತ್ತು ಅಕ್ರಮ ಭೂ ಕಬಳಿಕೆ, ಅಕ್ರಮ ಕಲ್ಲು ಗಣಿಗಾರಿಕೆ, ಅಕ್ರಮ ನಿವೇಶನವನ್ನು ಫ್ರಾಡ್ ಮಾಡಿ ಮಾರ್ತಕ್ಕಂಥ ನಗರಸಭೆ ಅನ್ನೋದು ನಗರಸಭೆಯಾಗಿ ಉಳಿದಿಲ್ಲ, ಪಂಚಾಯತ್ ಉಳ್ಕೊಂಡಿಲ್ಲ.
ಸರ್ಕಾರಿ ಜಮೀನಲ್ಲಿ ಇಂತಿಂತ ದೊಡ್ಡ ಮರಗಳನ್ನ ಕಟ್ಟು ಮಾಡಿ ಇವರು ಸಾಗಿಸ್ತಿದ್ರೆ, ಇದು ಒಂದು ಮರ, ಈ ಆ ಎಕರೆಗಟ್ಟಲೆ ಜಮೀನಲ್ಲಿ ಎಷ್ಟು ಮರಗಳನ್ನ ಕಡಿದು ಸಾಗಿಸಿದ್ದಾರೆ, ಎಷ್ಟು ಸರ್ಕಾರಿ ಆಸ್ತಿ ಪಾಸ್ತಿ ನಾಶ ಆಗಿದೆ, ಇದು ಯಾರು ಕೇಳೋರಿಲ್ವಾ?
ಹಾಗಾಗಿ ಇವೆಲ್ಲ ವಿಚಾರಗಳಲ್ಲಿ ನಾವು ಹೋರಾಟವನ್ನು ಮಾಡ್ತಾ ಇದ್ದೀವಿ. ನಿಮ್ ಬೆಂಬಲ ಬೇಕು ಅಂತ ಹೇಳಿ ಮನವಿ ಮಾಡ್ತಾ ಇದ್ದೀವಿ. ಈ ಪೊಲೀಸ್ ಅಧಿಕಾರಿಗಳೇನಿದ್ದಾರೆ, ಡಿ ಎಸ್ ಪಿ ಗೋಪಾಲ್ ನಾಯ್ಕ ಅವರು, ಆನಂತರ ಗ್ರಾಮಾಂತರ ಪೊಲೀಸ್ ಇಲಾಖೆಯವರು ಇನ್ಸ್ಪೆಕ್ಟರ್ ಇನ್ಸ್ಪೆಕ್ಟರ್, ಸಾಗರ ಗ್ರಾಮಾಂತರ ಇಲಾಖೆ ಇನ್ಸ್ಪೆಕ್ಟರ್ ಮಹಾಬಲೇಶ್ವರ ನಾಯಕರು, ಸಬ್ ಇನ್ಸ್ಪೆಕ್ಟರ್ ಸಿದ್ದರಾಮಯ್ಯ ಇವರು ಲ್ಯಾಂಡ್ ಆರ್ಡರ್ನ ಕಾಪಾಡ್ತಾ ಇಲ್ಲ.
ನಮ್ಮ ರಾಜ್ಯದಲ್ಲಿ ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ಅಂತ ಇದೆ, ಅದಕ್ಕೊಬ್ರು ಸಚಿವರಿದ್ದಾರೆ ಎಸ್ ಎಸ್ ಮಲ್ಲಿಕಾರ್ಜುನ್ ಅಂತ. ಆದ್ರೆ ಅವರು ಇದಾರಾ ಇಲ್ವಾ ನಮಗಂತೂ ಗೊತ್ತಾಗ್ತಿಲ್ಲ.
ಇವರು ಎಲ್ಲ ಇಲಾಖೆ ಏನು ಕಲ್ಲು ಲಾರಿಗಳನ್ನ ದುಡ್ಡು ಇಸ್ಕೊಳ್ಳೋದು, ಮರಳುಗಾರಿಕೆ ಹತ್ರ ದುಡ್ಡು ಇಸ್ಕೊಳ್ಳೋದು. ಡಿ ಎಸ್ ಪಿ ಗೋಪಾಲಕೃಷ್ಣ ನಾಯಕರವರು ಶಾಸಕರ ಅಣತಿಯಂತೆ ಅವರ ಶಿಫಾರಸಿನ ಮೇಲೆ ಬಂದರೆ ದುಡ್ಡು ಕೊಟ್ಟು ಬಂದರೆ ಶಾಸಕರಿಗೆ. ಇವತ್ತು ಕಾನೂನು ಸುವ್ಯವಸ್ಥೆ ಡಿ ಎಸ್ ಪಿ ಆಫೀಸಿಗೆ ಹೋದ್ರೆ ಮಾನ ಮರುವುದಿಲ್ಲ, ಸ್ಟೇಷನ್ಗೆ ಹೋದ್ರೆ ಮಾನ ಮರುವುದಿಲ್ಲ. ಇವತ್ತು ಲ್ಯಾಂಡ್ ಆರ್ಡರ್ ಸತ್ತೋಗಿದೆ ಕಾನೂನು ಸುವ್ಯವಸ್ಥೆ. ಗೃಹ ಮಂತ್ರಿಗಳಿಗೆ ದೂರು ಈಗಾಗಲೇ ಬರೆದಿದ್ದೀವಿ, ಮತ್ತೆ ದೂರು ಕೊಡ್ತಾ ಇದೀವಿ.
ನೇರ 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 ನೇರವಾಗಿ
ಸಿದ್ದರಾಮಯ್ಯ ಈ ಈ ಸೆಷನ್ಸ್ಗೆ ಹೋಗಿ ನೇರ ದೂರು ಕೊಡ್ತಾ ಇದೀವಿ. ಆಮೇಲೆ ಸೋಮಠ ಕೇಸನ್ನ ಇವತ್ತು ಲೋಕಾಯುಕ್ತ, ಜಿಲ್ಲೆಯ ಲೋಕಾಯುಕ್ತ, ರಾಜ್ಯದ ಲೋಕಾಯುಕ್ತ, ಮಾನ್ಯ ಗೌರವಾನ್ವಿತ ಲೋಕಾಯುಕ್ತರು ಈ ಪೊಲೀಸ್ ಇಲಾಖೆ, ಗಣಿ ಇಲಾಖೆ, ಕಂದಾಯ ಇಲಾಖೆ ಮೇಲೆ ಕಾನೂನು ಬಾಹಿರ ಏನು ಇವತ್ತು ಕೋಟ್ಯಾಂತರ ರೂಪಾಯಿ ವ್ಯವಹಾರ ಮಾಡಿದ್ದಾರೆ, ಇವತ್ತು ಕಾಡು ನಾಶ ಮಾಡಿದ್ದಾರೆ, ಇವತ್ತು ಸಿಕ್ಕಾಪಟ್ಟ ಕೋಟ್ಯಾಂತರ ರೂಪಾಯಿ ನೂರಾರು ಮರ ಮರಗಳನ್ನ ಮರಣ ಹೋಮ ಮಾಡಿದ್ದಾರೆ ಇವರು. ಅದ್ರ ಬಗ್ಗೆ ನಾವು ಹೋರಾಟ ಮಾಡ್ತೀವಿ, ತಮ್ಮ ಬೆಂಬಲ ಬೇಕು ಅಂತ ಮಾಡ್ತೀವಿ.
ಎಲ್ಲೋದ್ರು, ಅಖಿಲೇಶ್ ಅವರು ಎಲ್ಲೋದ್ರು, ಇಷ್ಟೆಲ್ಲ ಪರಿಸರಗಳು ನಾಶ ಆಗ್ತಾ ಇದೆ. ಆ, ಇಲ್ಲಿ ಬೇರೆ ಇಲ್ಲಿ ಮತ್ತೆ ಪ್ರೆಸ್ ಮಾಡ್ತಾರೆ. ಇಲ್ಲಿ ಸಾಗರ ತಾಲೂಕಿನೆಲ್ಲ ಅಕ್ಕಪಕ್ಕ ಮರ ಕಡಿದ್ರೆ ಹೋಗ್ತಾರೆ. ಎಲ್ಲಿಲ್ಲ ಅಲ್ಲಲ್ಲಿ ಸಾವಿರಾರು ಮರಗಳನ್ನು ಕಡಿದ್ರೆ ಇವ್ರು ಎಲ್ಲಿದ್ದಾರೆ?
ಮಣ್ಣು ಮಣ್ಣು ಗಣಿಗಾರಿಕೆ ಸೈಡಿಗೆ ತುಂಬಕ್ಕೆ ಮಣ್ಣು.
ಅಖಿಲೇಶ್ ಎಲ್ಲಿದ್ದಾರೆ? ಆ, ಅನಂತಾಶಿ ಸರ್ ಇದ್ದಾರೆ. ಮೊನ್ನೆ ನಮ್ಮ ಮೋಹನ್ ಯಾರು ಹೆಗಡೆ ಅವರು, ಅವರೆಲ್ಲ ಇದ್ದಾರೆ.
ಮರ ಕಡಿದ್ರೆ ಬರಲ್ಲ, ಹೆರೆ ಕಡಿದ್ರೆ ಮಾತ್ರ ಬರೋದು.
ಆ? ಅದೇ ಹೆರೆ ಕಡಿದ್ರೆ ಹೋಗ್ತಾರೆ ಇವರು, ಬುಡ ಕಡಿದ್ರೆ ಹೋಗಲ್ಲ, ಹೆರೆ ಕಡಿದ್ರೆ ಹೋಗ್ತಾರೆ. ಹಾಗೆ ಎಲ್ಲೋಗಿ ಅಖಿಲೇಶ್ ಎಲ್ಲೋದ್ರು, ಅನಂತಾಶಿ ಸರ್ ಎಲ್ಲೋದ್ರು, ಆ ಹೆಗಡೆ ಅವರು ಎಲ್ಲೋದ್ರು ಅಲ್ವಾ?
ಕಡಿಮೆ ಅಕ್ರಮ ಮಾಡಿದ್ರೆ ನಾವು ಜಾಸ್ತಿ ಅಕ್ರಮ ಮಾಡಬೇಕು. ಈಗ ಮಾಳ ದಂಧೆಗಳು, ಜಮೀನಿಗೆ ದಂಧೆಗಳು, ಹಲವಾರು ಅಕ್ರಮಗಳನ್ನ ನಾವು ನೋಡ್ತಾ ಇದೀವಿ ಕಣ್ಮುಂದೆ. ನಮ್ಮ ಮಾಧ್ಯಮದ ಮೂಲಕ ನಿಮಗೆ ಗೊತ್ತಾಗ್ತದೆ ವಿಷಯಗಳು. ಇಷ್ಟೆಲ್ಲ ಇದ್ರೂ ಕೂಡ ಶಾಸಕ ಮಿತ್ರರು ಕೂಡ ಇಷ್ಟಕ್ಕೆ ಮಾತ್ರ ಸೀಮಿತರಾಗಿ ಅವ್ರು ಬಹುತೇಕ ಅಭಿವೃದ್ಧಿ ಅಂದ್ರೆ ಇದೆ ಅಂತ ಅವ್ರ ಮನಸ್ಸಲ್ಲಿ ಇರುವ ಒಂದು ಮಾಹಿತಿ ಇದೆ ಹೆಚ್ಚಿನದಾಗಿ. ಜೊತೆಗೆ ಸಾಗರ ತಾಲೂಕಿನಲ್ಲಿ ಆಶ್ರಯ ಸಮಿತಿ ಇದೆ, ಆಶ್ರಯ ಸಮಿತಿ ಸತ್ತೋಗ್ಬಿಟ್ಟಿದೆ. ಅದಕ್ಕೊಬ್ಬರು ಅಧ್ಯಕ್ಷರು, ವಿಶೇಷ ಸದಸ್ಯರುಗಳು ಮೀಟಿಂಗ್ ಮಾಡೋದು, ಟೀ ಕುಡಿಯೋದು, ಎದ್ದು ಹೋಗ್ತಿರೋದು. ಅಲ್ಲಿ ಯಾವ ಜಮೀನನ್ನು ನಾವು ಸ್ವಾಗ ಸ್ವಾಧೀನ ಪಡಿಸ್ಕೋಬೇಕು, ಯಾವ ಯಾವ ಸರ್ಕಾರಿ ಜಮೀನನ್ನು ನಾವು ಅದನ್ನು ಲೇಔಟ್ ಮಾಡ್ಬೇಕಾದ್ರೂ ಆ ಪ್ರಜ್ಞೆನೇ ಇಲ್ಲ. ಜೊತೆಗೆ ಒಂದು ಮೀಟಿಂಗ್ ಮಾಡಿ ಅದನ್ನು ಅಪ್ರೂವಲ್ ಮಾಡಿ ಲೇಔಟ್ ಮಾಡಿ ಅರ್ಜಿದಾರ ಬಡ ಬಡ ಅರ್ಜಿದಾರಗಳಿಗೆ ಸೈಟ್ ಕೊಡೋ ಹಕ್ಕುಪತ್ರ ಕೊಡೋ ಪ್ರವೃತ್ತಿ ಕೂಡ ಇವತ್ತು ಇಲ್ಲ. ಈಗ ಎರಡು ವರ್ಷ ಆಗೋಯ್ತು, ಈಗ ಎರಡು ವರ್ಷ ಮುಗಿಯೋಯ್ತು. ಜೊತೆಗೆ ಇನ್ನೊಂದಂದ್ರೆ ಇನ್ನೊಂದು ಮತ್ತೊಂದಿದೆ, ಸಾಗರ ಅಭಿವೃದ್ಧಿ ಪ್ರಾಧಿಕಾರ. ಮಿತ್ರರೇ, ಸಾಗರ ಅಭಿವೃದ್ಧಿ ಪ್ರಾಧಿಕಾರ ಅಂತೇಳಿ ಹಿಂದೆ ಶಾಸಕರ ಪೀರಿಯಡ್ ಆಗಿತ್ತು ಅದು. ಇವಾಗ ಸೆವೆನ್ ಇಯರ್ ಆಯ್ತು. ಇವಾಗ ಆ ಪ್ರಾಧಿಕಾರನ ಕಾನ್ಸೆಪ್ಟೇ ಬಗ್ಗೆ ನಮ್ಗೆ ಯಾರಿಗೂ ಗೊತ್ತಿಲ್ಲ ಸರ್ ನನಗೆ. ಆ ಸಾಗರ ಅಭಿವೃದ್ಧಿ ಪ್ರಾಧಿಕಾರ ಶಿವಮೊಗ್ಗದಲ್ಲಿ ಸೂಡ ಅಲ್ವಾ, ಸೇಮ್ ಅದೇ ಕಾನ್ಸೆಪ್ಟ್ ಇದು. ಇಲ್ಲಿ ಇದು ಸರಹದ್ದು ಎಲ್ಲಿ, ಸರಹದ್ದುಗಳನ್ನು ಎಲ್ಲಿ ಗುರುತಿಸಿದ್ದಾರೆ ಮತ್ತು ಯಾವ ಜಮೀನನ್ನು ಭೂಸ್ವಾ ಭೂಸ್ವಾಧೀನ ಮಾಡ್ಕೊಂಡಿದ್ದಾರೆ, ಲಭ್ಯ ಇರೋ ಜಮೀನು ಎಲ್ಲಿದೆ, ಸರ್ಕಾರಿ ಜಮೀನು ಎಲ್ಲಿದೆ, ಅಥವಾ ತೆರವುಗೊಳಿಸುವಂತ ಜಮೀನು ಸಾಗರ ಸುತ್ತ ಎಲ್ಲಿದೆ, ಈ ಕೆಲಸ ಎಲ್ಲೂ ನಡೀತಾ ಇಲ್ಲ. ಅದಕ್ಕೊಬ್ಬರ ಅಧ್ಯಕ್ಷರು, ಇನ್ನೊಬ್ಬರ ಸೆಕ್ರೆಟರಿಗಳು, ಇನ್ನಿಬ್ಬರು ಮೂರು ಜನ ಮೆಂಬರ್ಗಳು ಮೀಟಿಂಗ್ ಮಾಡೋದು, ಕಾಫಿ ಟೀ ಕಾಫಿ ಟೀ ಕುಡಿಯೋದು, ಎದ್ದು ಹೋಗ್ತಿರೋದು. ಎಲ್ಲಾಗಿದೆ ಇವಾಗ? ಯಾರು ಹಕ್ಕುಪತ್ರ ಕೊಟ್ಟಿದ್ದಾರೆ ಈಗ ಒಂದು ಪ್ರಶ್ನೆ. ಜೊತೆಗೆ ಬಗರಕುಂ ಸುಡು ಹಾಗೇನೆ ಈ ಬಗರಕುಂ ಸಮಿತಿ ಒಂದು ಸಮಿತಿ ಮಾಡ್ಕೊಂಡಿದ್ದಾರೆ ಇವಾಗ. ಅದು ಸೇಮ್ ಇದೇ ಚಿತ್ರಣ. ಅದು ಕೂಡ ಶಾಸಕರ ಅಧ್ಯಕ್ಷರು, ಇನ್ನೊಬ್ಬ ಯಾರೋ ಮೆಂಬರ್ ಇರ್ತಾರೆ. ಒಂದೇ ಮೀಟಿಂಗ್ ಆಗಿಲ್ಲ, ಯಾರು ಹಕ್ಕುಪತ್ರ ಕೊಟ್ಟಿಲ್ಲ. ಹಿಂದೆ ಸಾವಿರಾರು ಕಾವಾಡ್ತ ಪುಣ್ಯಾತ್ಮ ಸಾವಿರಾರು ಹಕ್ಕುಪತ್ರ ಕೊಟ್ಟರು. ಸಾವಿರ.